ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸ್ವಾಗತ ಸುಸ್ವಾಗತ. ಏನಪ್ಪ ಅಂದ್ರೆ ಮೊನ್ನೆ ಸಲ ವಿಡಿಯೋ ಮಾಡಿದೆ, ನೆಟ್ ಚಲೋ ತಂಗಿ ಮೈತಾ ಕೊಟ್ಟಿದ್ದಿಲ್ಲ, ಅದಕ್ಕಾಗಿ ಮತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ.
Have a ball. I'm sweet like a buttercup.
ಡ್ರೆಸ್ಸಿನ ಮ್ಯಾಗ್ಝಿನ ಡಾಕಾ ಅಂತ ಇದು ಹೆಸರು.
You're Barbie doll. Show them all what I'm made of.
ಆಗ ಅಂದ್ರಪ್ಪ ಹಾಗೆ ನಮ್ಮ Channel subscribe ಮಾಡ್ಕೊರಿ.
Strut down the hall. Won't stop till I get enough.
ಹಂಗೆ ಇಷ್ಟ ಆದರೆ ಮಾತ್ರ subscribe ಮಾಡ್ಕೊರಿ, ಲೈಕ್ ಮಾಡಿ, video ಆಗಿದೆ ಅಂತ ಕಮೆಂಟ್ ಮಾಡಿ.
I wanna live right now.
ವಿಡಿಯೋ ನೋಡ್ತಿರಕ್ರೆ Comment ಮಾಡೋದಿಲ್ಲ ನೀವು ಯಾರು.
Baby, I'm as young as the night.
ಏನಪ್ಪ ಅಂದ್ರೆ ಡ್ರೆಸ್ಸಿನ magazine ಡಾಕಾ ಅಂತ ಇದು.
I wanna dance right now.
ಇದು Indoor ನಡೀತೆ, ಔಟ್ಡೋರ್ ನಡೀತೆ.
On the floor, I feel so alive.
ಇದರಲ್ಲಿ ಪಿಂಕ್ ಇದೆ, ವೈಟ್ ಇದೆ, ಇಲ್ಲಿ ಐದಾರು ಥರ ಗಿಡ ಇದೆ.
Don't stop, turn it up. Don't stop, turn it up.
ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ನರ್ಸರಿಯಲ್ಲಿ ಮಿಗುತ್ತೆ, ನೀವು ತೊಗೋಬೋದು.
Don't stop, turn it up.
Outdoor indoor ದೋಣಿ ನಡೀತೆ.
Don't stop, turn it up.
ಇದು ಒಂದೇ ಸರಳ ಕಟ್ಟಿಗೆ ಇರುತ್ತೆ. ಅದನ್ನು ಕಟ್ ಮಾಡಿದ್ರೆ ತುಂಬ branches ದೊಡ್ಡದಾಗುತ್ತೆ.
Sound the alarm. I'm coming, I'm coming up. We're going hard.
Branches ಹೇಗೆ ಕಟ್ ಮಾಡಿದ್ರೆ ಹೇಗೆ ಬ್ರಾಂಚ್ ದೊಡ್ಡ ಹೇಳುತ್ತೆ.
Pour some more into my cup. Sparkling star. Crystal glitter all over.
ಇದರಲ್ಲಿ ಸಣ್ಣದಿದೆ.
Get in my car. Let's go to my favorite club.
indoor ನಡೀತೆ, ಬಿಸಿಲಿನಲ್ಲಿ ಹಚ್ಚಿ ನಡೀತೆ, outdoor Indoor ನೋಡಿ ದೋಣಿ ಕೂಡ ನಡೀತೆ.
Rich like a queen. All my clothes are designer.
ನೀವು ಯಾರಾದರೂ ಹಚ್ಬೋದು.
Life is a dream.
ಅದಕ್ಕಾಗಿ ವಿಡಿಯೋನ ಹಾಗೆ ಚಾನಲ್ ಇಷ್ಟ ಆದರೆ ಅನ್ಕೋತಿದ್ದೀನಿ.
Don't wanna wake up from her. Strawberry cream. My lips taste just like sugar.
ಹಾಗೆ like ಮಾಡಿ, Share ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಹಾಗೆ share ಮಾಡಿ.
Compared to me, you look like an amateur.
Video ಹೇಗಿದೆ ಅಂತ ಕಮೆಂಟ್ ಮಾಡಿ.
I wanna live right now.
ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ bye.
Baby, I'm as young as the night.
I love you guys.
I wanna dance right.
ನೋಡಿದ್ದಕ್ಕೆ ಧನ್ಯವಾದ.